Parappana Agrahara ಕಾರಾಗೃಹದಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲಿನ ಇಬ್ಬರು ಅಧಿಕಾರಿಗಳ ತಲೆದಂಡವಾಗಿದೆ. ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಸೂಪರಿಂಟೆಂಡೆಂಟ್ ಮ್ಯಾಗೇರಿ, ಸಹಾಯಕ ಸೂಪರಿಂಟೆಂಡೆಂಟ್ ಅಶೋಕ್ ಭಜಂತ್ರಿ ಅಮಾನತಾಗಿದ್ದಾರೆ. ಇನ್ನು ಸುರೇಶ್ ಮುಖ್ಯ ಅಧೀಕ್ಷಕ ಸುರೇಶ್ ವರ್ಗಾವಣೆ ಆಗಿರೋದು. ಸರ್ಕಾರ ಈ ಒಂದು ಆದೇಶವನ್ನು ಆಲ್ರೆಡಿ ಮಾಡಿದೆ. ಇವರನ್ನು ಅಧೀಕ್ಷಕರಾಗಿ ಅದರ ಮೇಲ್ವಿಚಾರಣೆ ನೋಡಿಕೊಂಡು ಅದೆಲ್ಲ ವ್ಯವಸ್ಥೆ ಸರಿ ಮಾಡ್ರಪ್ಪ ಅಂತ ಹೇಳಿದ್ರೆ, ಈ ತರಹ ಉಗ್ರಗಾಮಿಗಳ ಕೈಯಲ್ಲಿ, ಖೈದಿಗಳ ಕೈಯಲ್ಲಿ, ಸರಣಿ ಅತ್ಯಾಚಾರಿಯ ಕೈನಲ್ಲಿ ಮೊಬೈಲ್ ಕೊಟ್ಟು ಇವರು ಅವನಿಗೆ TV ಅನುಕೂಲಗಳನ್ನು ಮಾಡಿಕೊಟ್ಟು ಆರಾಮಾಗಿ ಯಾರ ಜೊತೆ ಬೇಕಾದರೂ ಅದನ್ನೆಲ್ಲ ಮಾತಾಡ್ಕೊಂಡು ಇರಲಪ್ಪ ಅಂತ ಹೇಳಿ ಮಾಡಿಕೊಡೋದಾದರೆ ಜೈಲಂತ ಯಾಕೆ ಬೇಕು ಹೇಳಿ? ಇದನ್ನು ಜೈಲಂತ ನಾವು ಯಾಕೆ ಕನ್ಸಿಡರ್ ಮಾಡಬೇಕು? ಇದು ಜೈಲಲ್ಲ, ಇದು ಮನೇಲಿದ್ದಂಗೆ ಇದ್ದಾರೆ ಅವರು. ಏನಂದರೆ ಅವನು ದೊಡ್ಡ ಗೋಡೆಯಿಂದ ಆಚೆ ಬರೋಂಗಿಲ್ಲ ಅಷ್ಟೇ. ದುಡ್ಡು ಬೇಕಾ? ದುಡ್ಡು. ಈ TV ಇವರಿಗೆ ಇನ್ನೊಂದು ಕಡೆ ಮೊಬೈಲ್ ಸಿಗ್ತಾ ಇದೆ, ಇಷ್ಟ ಮಟ್ಟಿಗೆ ಇವರು ಆರಾಮಾಗಿದ್ದಾರೆ ಅಂತ ಹೇಳಿದ್ರೆ ಏನು ಇವರಿಗೆ ಸಿಗಲ್ಲ ಅಂತ ನಾನು ನಂಬೋಣ ಹೇಳಿ? ಇವರಿಗೆ ಕುಡಿಯೋಕ್ಕೆ ಬೇಕಾ, ತಿನ್ನೋಕ್ಕೆ ಬೇಕಾ, ಇನ್ನೊಂದು ಮತ್ತೊಂದು ಏನು ಸಿಗಲ್ಲ ಅಂತ ಹೇಳಿ ನೋಡಿ. ಡ್ಯಾನ್ಸ್ ಮನೆಗಳಲ್ಲೇ ಡ್ಯಾನ್ಸ್ ಆಡ್ತಾ ಇಲ್ಲ ರೀ ಜನ ಇವಾಗ. ನೋಡಿ, ಇವರು ಜೈಲಲ್ಲಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಜೈಲನ್ನೋದು ಒಂದು ಮಾನಸಿಕವಾಗಿ ಅವರು ಪರಿವರ್ತಿತರಾಗಲಿ, ಆ ಜೈಲಿಂದ ಆಚೆ ಬಂದ ಮೇಲೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಅವರು ಒಳ್ಳೆ ಪ್ರಜೆಗಳಾಗಿ ಬದುಕಲಿ, ಒಂದು ಪಶ್ಚಾತ್ತಾಪನೋ ಪ್ರಾಯಶ್ಚಿತ್ತನೋ ಅವ್ರಿಗೆ ಕಾಡಲಿ. ಅದರಲ್ಲಿ ಅಲ್ಲಿಂದ ಇಂಥ ತಪ್ಪೆಲ್ಲ ಮಾಡಿದ್ದೀನಿ ನಾನು, ತಪ್ಪು ಮಾಡಿದ್ದಕ್ಕೆ ನನಗಿಂಥ ಶಿಕ್ಷೆಯಾಗಿದೆ, ಸೊ ನಾನು ಆರಾಮಾಗಿ ಸ್ವಚ್ಛಂದವಾಗಿ ಹಾರಾಡುವ ಪಕ್ಷಿಯಂತೆ ಆಚೆ ಇರಬಹುದಾಗಿತ್ತು, ನನ್ನ ರೆಕ್ಕೆ ಪುಕ್ಕ ಕತ್ತರಿಸ್ಬಿಟ್ಟು ಇಲ್ಲಿ ಕೂರಿಸ್ಬಿಟ್ಟಿದ್ದಾರೆ ಅಂದಾಗಲೇ, ಅದರ ಅರಿವಾದಾಗಲೇ ಮತ್ತೆ ಅವ್ರು ವಾಪಸ್ ಬಂದಾಗ ಒಳ್ಳೆ ಪ್ರಜೆಯಾಗಿ ಬದುಕಕ್ಕೆ ಸಾಧ್ಯ. ಅದು ಬಿಟ್ಟುಬಿಟ್ಟು ಈ ಥರ ಡ್ಯಾನ್ಸ್ ಮಾಡ್ಕೊಳ್ಳಿ, ನೀವು TV ನೋಡ್ಕೊಳ್ಳಿ, ಈ ಥರ ಮದ್ಯಪಾನ ಮಾಡ್ಕೊಳ್ಳಿ, ಸಿಗರೇಟ್ ಸೇದ್ಕೊಳ್ಳಿ, ಇನ್ನೊಂದು ಕಡೆ ಮೊಬೈಲ್ ಇಟ್ಕೊಳ್ಳಿ, TV on ಮಾಡ್ಕೊಳ್ಳಿ, ನೀವು ಮ್ಯೂಸಿಕ್ ಸಿಸ್ಟಮ್ ಇಟ್ಕೊಬಿಡಿ, ಏನೇನು ಬೇಕೋ ಎಲ್ಲ ಆಗುತ್ತೆ ನಿಮಗೆ ಅಂತ ಹೇಳಿದ್ರೆ ಎಲ್ಲ ಪಾರ್ಟಿ ಮಾಡ್ತಿದ್ದಾರೆ ರೀ. ಪಾರ್ಟಿ ಆಚೆನೇ ಕಷ್ಟ ಏನೋ, ಅಲ್ಲಿ ಇಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡೋಕ್ಕೋದ್ರೆ ಯಾರಪ್ಪ ಏನು ಇಲ್ಲ ಕುಡಿತಿದ್ದೀರಿ ನಡೀರಿ ಅಂತಾರೆ. ಜೈಲಲ್ಲಿ ಇದ್ದಿದ್ದು ಈಸಿ ಆಯ್ತಲ್ಲ ಇವ್ರಿಗೆ. ಸೊ ಅವ್ರು ಆಚೆ ಬಂದಮೇಲೆ ಏನು ಮಾಡ್ತಾರೆ, ಏನು ಕೆಲಸಗಳನ್ನು ಮಾಡಿ ಒಳಗಡೆ ಹೋಗಿದ್ರಲ್ಲ ಅದಕ್ಕಿಂತ ಡಬಲ್ ಆಚೆ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂದು ಆಚೆ ಈ ಥರ ಡಬಲ್ ಮಾಡಿದಾಗ ಅದರ ಎಂಜಾಯ್ಮೆಂಟ್ ಸಿಗಬೇಕು ಅವರಿಗೆ, ಇಲ್ಲ ಹಣ ಸಿಗಬೇಕು. ಪಾಪಕೃತ್ಯಗಳು ಮಾಡ್ತಾಯಿದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ ಅವರು. ಅತ್ಯಾಚಾರ ಇನ್ನೂ ಜಾಸ್ತಿ ಅತ್ಯಾಚಾರ, ಕೊಲೆ ಇನ್ನೂ ಜಾಸ್ತಿ ಕೊಲೆ, ದರೋಡೆ ಇನ್ನೂ ಜಾಸ್ತಿ ದರೋಡೆ. ಆ ದರೋಡೆಯಲ್ಲಿ ಒಂದು ವೇಳೆ ಲಾಭ ಆಯಿತಾ, ಅದೇ ದೊಡ್ಡ ಲಾಭ. ಸಿಕ್ಕಾಕೊಂಡ್ರಾ ಇದೆಯಲ್ಲ ಮತ್ತೆ ಜೈಲಲ್ಲಿ, ಇಲ್ಲೂ ಲಾಭನೇ, ಇಲ್ಲಿದ್ರೆ ಇಲ್ಲೂ ಲಾಭ, ಅಲ್ಲಿದ್ರೆ ಅಲ್ಲೂ ಲಾಭ. ಈ ಹಂತಕ್ಕೆ ಹೋಗ್ಬಿಟ್ಟಿದ್ದಾರೆ ಅವರೆಲ್ಲರೂ ಅಂತ. IPS ಅಧಿಕಾರಿಗಳನ್ನು ಜೈಲಿನ ಅಧೀಕ್ಷಕರಾಗಿ ಇದೀಗ ನೇಮಕ ಮಾಡಲಾಗ್ತಾ ಇದೆ. ಅಲ್ಲಿ ಎಲ್ಲ ಜೈಲುಗಳ ಪರಿಶೀಲನೆಗೆ ಹೈ ಪವರ್ ಕಮಿಟಿ ಕೂಡ ರಚನೆ ಮಾಡಲಾಗಿದೆ. ADGP Hitendra ನೇತೃತ್ವದಲ್ಲಿ ಹೈ ಪವರ್ ಸಮಿತಿ ರಚನೆ ಆಗಿದೆ. ಇದು ಯಾವಾಗಲೂ ಹೀಗೇನೆ, ಈ ಥರದ್ದೇನೋ ನ್ಯೂಸ್ ಬಂದ ತಕ್ಷಣ ಓಹೋ ಆ ಸಮಿತಿ ರಚನೆ, ಈ ಸಮಿತಿ ರಚನೆ, ಅವ್ರ ಕಡಕ್ಕು ಇವ್ರ ಕಡಕ್ಕು, ಅವರ ಅಮಾನತು ಇವ್ರ ಅಮಾನತು, ಇವ್ರ ತಲೆದಂಡ ಅವ್ರ ತಲೆದಂಡ ಅಷ್ಟೇ.
ಆಮೇಲೆ ಜೈಲಲ್ಲಿ ಇದು ಮತ್ತೆ ಇದೇ ಥರ ಹಾಳಾಗಿ ಹೋಗಿದೆ ಜೈಲು ಅಂತ ನಾವು ಹೇಳಬೇಕು ಅಂದರೆ ಈ ಥರದ ವಿಡಿಯೋ ಇನ್ಯಾವತ್ತೂ ಸಿಗಬೇಕು. ರಾಜಾತಿಥ್ಯ ವಿಡಿಯೋ ಸಿಕ್ತಪ್ಪ ದರ್ಶನ್ದು, ಏನು ದರ್ಶನ್ ದರ್ಶನ್ ಹೇಳಿ ಆಯಿತು, ರಾಜಾತಿಥ್ಯ ಕಾಫಿ ಮಗು ಎಲ್ಲ ಮಾತಾಡಿ ಆಯಿತು. ಅವಾಗೇನು ಹೇಳಿದ್ರು, 5 ಜನ ಸಸ್ಪೆಂಡ್ ಮಾಡ್ತಾ ಇದ್ದೀವಿ, 3 ಜನ ಮಾಡ್ತಾ ಇದ್ದೀವಿ, ಎಲ್ಲರೂ ಬೇರೆ ಬೇರೆ ಜೈಲಿಗೆ ಹಾಕ್ಬಿಡ್ತಾ ಇದ್ದೀವಿ ನಾವು ಅಂದರು. ಏನು ಆ್ಯಸ್ if Parappana Agrahara jail ಸರ್ವ ರೀತಿಯಲ್ಲೂ ಪರಿಶುದ್ಧವಾಗ್ಬಿಡ್ತು ಅನ್ನೋ ರೀತಿಯಲ್ಲಿ. ಈಗ ಈ ವಿಡಿಯೋ ಸಿಕ್ಕಿತು. ಇವಾಗ ಇದು ಕತೆ, ಸಮಿತಿ ರಚನೆ, ಒಂದು ತಿಂಗಳ ಒಳಗೆ ಈ ಸಮಿತಿ ವರದಿ ಕೊಟ್ಬಿಡಬೇಕು, ಅಧಿಕಾರಿಗಳ ಲೋಪವಾಗಿರೋದು ಕಂಡು ಬಂದುಬಿಟ್ರೆ ಆಗಲೂ ಕ್ರಮ ಜರುಗಿಸ್ಬಿಡ್ತೀವಿ ಅಂತ ಆಯಿತು. ಈಗಿದೆಲ್ಲ ಆಯ್ತಲ್ಲ, ತಲೆದಂಡ ಸಾಕಾ, ಅಷ್ಟೇ ಸಾಕಾ? ಜೈಲು ಅನ್ನೋದು ಪಾರದರ್ಶಕ ಆಗಬೇಕಾಗತ್ತೆ, ಅದ್ರ ಮೇಲೆ ಒಂದು ನಿಗಾ ಇರಬೇಕಾಗತ್ತೆ. ಈ ಜೈಲ್ ಫುಟೇಜ್ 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 ಅಂತೆಲ್ಲ ಮಾತಾಡ್ತಾರಲ್ಲ, ಎಲ್ರಿಗೂ ಸಿಗೋ ಥರ ಆಗ್ಬಿಡ್ಲಿ ಇದು ಒಮ್ಮೆ. ಮುಖ್ಯ ಹುದ್ದೆಗಳಲ್ಲಿ ಯಾರ್ಯಾರು ಇದ್ದಾರೋ, ಯಾವ್ಯಾವ ಪೊಲೀಸ್ ಆಚೆ ಇರ್ತಾರೋ, ಪ್ರತಿ ಪೊಲೀಸ್ ಠಾಣೆಯಲ್ಲಿ ಡಿಸ್ಪ್ಲೇ ಆಗಬೇಕಿದು. ಜೈಲು ಒಳಗಡೆ ಸೆಲ್ಗಳು ಏನಿದೆ ಅಲ್ಲಿ, ಸೆಲ್ಲು ಏನ್ರಿ ಇದೆ, ಅದು ಆಚೆ ಬರಬಾರ್ದಂಥದ್ದೇನು ಇಲ್ವಲ್ಲ ಅಲ್ಲಿ. ಜೈಲು ಒಳಗಡೆಯ ವಿಡಿಯೋಗಳು ಎಲ್ರಿಗೂ ಸಿಗುವಂತಾಗಬೇಕ್ರಿ, ಅವಾಗಿದ್ದು ಸರೋಗತ್ತಿದ್ದು, ಇಲ್ದಿದ್ರಿಲ್ಲ. ಎಲ್ರಿಗೂ ಸಿಗುವಂಥ ಪ್ರತಿ ಪೊಲೀಸ್ ಠಾಣೆ ಡಿಸ್ಪ್ಲೇ ಆಗಬೇಕದು, ಪ್ರತಿ ಪೊಲೀಸ್ ಠಾಣೆ ಡಿಸ್ಪ್ಲೇ ಆಗಬೇಕದು. ಇಂತಿಂಥ ಒಂದೊಂದು ಸ್ಟೇಷನ್ನು, XYZ station ಅಂದರೆ ಈ ಸ್ಟೇಷನ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇಂಥವ್ರಿಗೆ ಶಿಕ್ಷೆಯಾಗಿ ಇಂಥ ಜೈಲಲ್ಲಿ ಇದ್ದಾರೆ ನೋಡಿ, ಅವ್ರು ಇಲ್ಲಿದ್ದಾರೆ ಆ ಜೈಲಲ್ಲಿ, ಅವ್ರು ಈ ಥರದ್ದು ಬದುಕ್ತಾ ಇದ್ದಾರೆ, ಇಂಥ ಬಾಳು ಬಾಳ್ತಾ ಇದ್ದಾರೆ ಇವರಲ್ಲಿ, ಇವರಿಗೆ ಸರಿಯಾಗಿ ಸ್ವಾತಂತ್ರ್ಯ ಇರಲ್ಲ ಅಲ್ಲಿ ಅಂತ ಹೇಳಿದಾಗ ಏನಾಗ್ಬಿಡುತ್ತೆ ನಿಮಗೆ, ಇರೋ ಬರೋರಿಗೆಲ್ಲ ಜೈಲಿಗೆ ಸ್ಟೇಷನ್ಗೆ ಯಾರೆಲ್ಲ ಮೆಟ್ಲತ್ತಾರಲ್ಲ, ಅದನ್ನು ನೋಡಿ ನೋಡಿ ಹೆದರಿಕೆನೂ ಆಗುತ್ತೆ ಅವ್ರಿಗೆ. ಅವ್ರಿಗೂ ಅಷ್ಟೇ, ನಮ್ಮನ್ನ ಯಾರು ಅಬ್ಸರ್ವ್ ಮಾಡ್ತಿದ್ದಾರೆ, ನಾನು ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ, ಮೊಬೈಲ್ ಬಳಸೋಕ್ಕಾಗಲ್ಲ, ಅವ್ರಿಗೂ ಇರುತ್ತೆ. ಎಲ್ಲ ಗೌಪ್ಯ, 125 ಎಕರೆಗಳ ಸಾಮ್ರಾಜ್ಯ ಇದೆಯಲ್ಲ ಇದು, ಎಲ್ಲ ಗೌಪ್ಯತೆ ಇಲ್ಲ, ಒಳಗಡೆ ಏನು ನಡೆಯುತ್ತೆ ಯಾರಿಗೂ ಗೊತ್ತಾಗಲ್ಲ. ಯಾರಿಗೆ ಅಲ್ಲಿ ಕೇಕ್ ಸಿಗ್ತಾ ಇದೆ, ಯಾರಿಗೆ ಬನ್ ಸಿಗ್ತಿದೆ, ಯಾರು ಡ್ಯಾನ್ಸ್ ಮಾಡ್ತಿದ್ದಾನೆ, ಯಾರಿಗೆ ಮೊಬೈಲು, ಯಾರಿಗೆ TV, ಯಾರಿಗೆ ಕುಡಿಯೋದಕ್ಕೆ ಡ್ರಿಂಕ್ಸು, ಮದ್ಯ, ಸಿಗರೇಟು, ಗಾಂಜಾ, ಇನ್ನೊಂದು ಮತ್ತೊಂದು ಗೊತ್ತಿಲ್ವಲ್ಲ. ಆಡಿದ್ದೇ ಆಟ ಹೂಡಿದ್ದೇ ಲಗ್ಗೆ, ಈ ಕತೆ ಮಾಡ್ಕೊಂಡು ಕೂತಿದ್ದಾರೆ ಇಲ್ಲಿ. ಇದನ್ನು ಬೆಂಗಳೂರು ಕಮಿಷನರ್ ಆಫೀಸಲ್ಲಿ ಇಟ್ಕೊಳ್ಳಿ, ದಯಾನಂದ್ ಸರ್ ಆಫೀಸಲ್ಲೂ ಇಟ್ಕೊಳ್ಳಿ. ಇದು ಒಂದು 14 ವಿಂಡೋಸೋ, 15 ವಿಂಡೋಸೋ ಅಥವಾ 100 ವಿಂಡೋಸೋ ಇಟ್ಕೊಳ್ಳಿ. ಯಾವುದನ್ನು ಕ್ಲಿಕ್ ಮಾಡಿದ್ರೆ ಅದು ಲೈವ್ ಸ್ಟ್ರೀಮ್ ಆಗಬೇಕು ಅವ್ರಿಗದು. ಲೈವ್ ಸ್ಟ್ರೀಮ್ ನೇರ ಪ್ರಸಾರದಲ್ಲಿ ಅವ್ರಿಗೆ ಜೈಲೊಳಗಡೆ ದೃಶ್ಯ ಕಾಣಿಸ್ಬೇಕು ಅವ್ರಿಗೆ. ಆಗೇನಾಗುತ್ತೆ, ಒಂದು ಭಯ ಒಂದು ಕಂಟ್ರೋಲಿಗೆ ಬರಬಹುದು. ಇಲ್ಲ ಅಂದರೆ ಎಲ್ಲ ಇದೇ ಕತೆ. ಜೈಲುಗಳ ಮೇಲೆ ನಿಗಾ ವಹಿಸೋದಕ್ಕೆ ಕಮಾಂಡ್ ಸೆಂಟರ್ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 15 ದಿನಗಳಲ್ಲಿ ಕಮಾಂಡ್ ಸೆಂಟರ್ ಆಗುತ್ತಂತೆ, ನಿರ್ಧಾರ ಆಗಿದೆಯಂತೆ. ಕಾರಾಗೃಹದ ಪ್ರಧಾನ ಕಚೇರಿಯಿಂದ ಎಲ್ಲ ಜೈಲುಗಳ ಮಾನಿಟರ್ ನಡೆಯುತ್ತೆ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಏನು ವಿದ್ಯಮಾನಗಳಿದ್ದಾವೆ, ಚಟುವಟಿಕೆಗಳಿದ್ದಾವೆ, ಅದನ್ನ ಗಮನದಲ್ಲಿಟ್ಕೊಂಡು ನಾವು ಒಂದು ಸಮಿತಿಯನ್ನ ರಚನೆ ಮಾಡಿದ್ದೇವೆ, ಒಂದು ಹೈ ಪವರ್ ಕಮಿಟಿ. ಈ ಘಟನೆಗಳು ನಡೆದಿರೋದನ್ನು ಕೂಡ ಕೂಲಂಕುಷವಾಗಿ ಯಾರು ಆ ಸಂದರ್ಭದಲ್ಲಿದ್ದರು, ಏನಕ್ಕೆ ಅದು ಆ ರೀತಿ ಆಗಿದೆ ಅನ್ನೋದನ್ನು ಕೂಡ ಅವರು ಆ ವರದಿಯಲ್ಲಿ ಕೊಡಬೇಕು ಅಂತೇಳಿ ಅವರಿಗೆ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡ್ತೇವೆ. ಈ ಸಮಿತಿಗೆ ನಮ್ಮ ADGP law and order Hitendra ಅವರನ್ನ ಮುಖ್ಯಸ್ಥರನ್ನಾಗಿ ಮಾಡಿ, ಸಂದೀಪ್ ಪಾಟೀಲ್ ಅನ್ನುವಂಥ IG ಅವರು, Amarnath Reddy SP, Rishanth SP, ಈ 4 ಜನರ ಸಮಿತಿಯನ್ನ ರಚನೆ ಮಾಡಿ ಅವರಿಗೆ ಜವಾಬ್ದಾರಿಯನ್ನ ಕೊಡ್ತೇವೆ. ಇದರ ಜೊತೆಗೆ ಆಯಾಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಕೂಡ ಕೋ ಮೆಂಬರ್ಸ್ ಅಂತಾದ್ರೂ ಆಗ್ಬೋದು ಅಥವಾ ಅವರು ಸಹಾಯ ತಗೊಳ್ಬೇಕು ಅಂತೇಳಿ ಸೂಚನೆಯನ್ನ ಈ ಆದೇಶದಲ್ಲಿ ಕೊಡ್ತೇವೆ. ಇದು ಒಂದು.
Parappana Agrahara ಕಾರಾಗೃಹದಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2023ರ ವಿಡಿಯೋಗಳು ವೈರಲ್ ಆಗಿಬಿಟ್ಟಿವೆ. ಒಂದೆರಡು ವಿಡಿಯೋ ಮಾತ್ರ 3-4 ತಿಂಗಳ ಹಿಂದಿನದು. ವಿಡಿಯೋಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಂಡಿದ್ದೇನೆ ಅಂತ ಹೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು.
ಇಲ್ಲಿಯವರೆಗೆ ಮಾಧ್ಯಮದಲ್ಲಿ ಪ್ರಕಟಣೆ ಆಗಿದೆ, ಅದರ ಬಗ್ಗೆ ಪರಿಶೀಲನೆ ಮಾಡಿದ್ದೇವೆ. ಕೆಲವು ವಿಡಿಯೋಗಳನ್ನು ಏನು ಪ್ರಚಾರ ಮಾಡಿದ್ದಾರೆ, ಆ ಕೆಲವು ವಿಡಿಯೋಗಳು ಮುಖ್ಯವಾದಂಥ ವಿಡಿಯೋಗಳು 2023ರಲ್ಲಿ ಆಗಿರ್ತಕ್ಕಂಥ ವಿಡಿಯೋಗಳು ಮತ್ತು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ವಿಡಿಯೋಗಳಲ್ಲ. ಒಂದೆರಡು ವಿಡಿಯೋಗಳು ಮಾತ್ರ ಈ ವರ್ಷ ಕಳೆದ 3-4 ತಿಂಗಳಿಂದ ಆಗಿರ್ತಕ್ಕಂಥವು. ಇದರಲ್ಲಿ ಯಾರು ಆ ಸಂದರ್ಭದಲ್ಲಿ ಇದ್ರು, 23ರಿಂದ ಹಿಡಿದು 23ರಲ್ಲಿ ಯಾರಿದ್ರು, ಪ್ರಸ್ತುತ ಯಾರಿದ್ದಾರೆ, ಈ ಸಂದರ್ಭದಲ್ಲಿ ಏನಾಗಿದೆ, ಇದನ್ನೆಲ್ಲವನ್ನು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಅವರ ಹತ್ರ ಉತ್ತರಗಳನ್ನು ಪಡ್ಕೊಂಡಿದ್ದೇವೆ. ಇಲ್ಲಿಯವರೆಗೆ ಮಾಧ್ಯಮದಲ್ಲಿ ಪ್ರಕಟಣೆ.